ಕಲ್ತಿದ್ವಲ್ವಾ? ಲೈಟ್ ಲೆಸನ್ ಅಲ್ಲಿ ಏನಂತ ಪಾಠ ಮಾಡಿದ್ದು? ಲೈಟು ಯಾವಾಗ್ಲೂ ನೇರವಾಗಿ ಹೋಗುತ್ತೆ. Light travels in straight line. Light travels in
Straight line.
ಅದನ್ನ ಪ್ರೂವ್ ಮಾಡಬೇಕು ಅಂತ ಒಂದು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ನಾವು ಇವತ್ತು ಬಂದಿರೋದು, ಆಯ್ತಾ? ಎರಡು ಪೈಪ್ ತಗೊಂಡಿದ್ದೀವಿ. ಒಂದು ಪೈಪ್ನ ನೇರವಾಗಿ ಮಾಡಿಲ್ಲ, ಒಂದು ಪೈಪ್ನ ಬಗ್ಸಿದೀವಿ, ಬೆಂಡ್ ಮಾಡಿದೀವಿ. ಒಂದು ಪೈಪ್ನ ನೇರವಾಗಿ ಮಾಡಿದೀವಿ. ಕಾಣ್ತಿದ್ಯಾ? ಎರಡು ಪೈಪ್ ನೇರವಾಗಿದೆಯಾ? ಒಂದು ಪೈಪ್ ಏನಾಗಿದೆ? ಇನ್ನೊಂದು ಪೈಪು ಸ್ಟ್ರೈಟ್ ಆಗಿದೆ. ಇದನ್ನ ಸ್ಪಿರಿಟ್ ಲ್ಯಾಂಪ್ ಅಂತ ಕರಿತೀವಿ. Spirit lamp. ಇದರಲ್ಲಿ ಮದ್ಯಸಾರ ಯೂಸ್ ಮಾಡಿರ್ತಾರೆ, ಮದ್ಯಸಾರ ದೀಪ, ಆಯ್ತಾ? ಇದನ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂದ್ರೆ ಇದರಿಂದ ಹೊಗೆ ಬರಲ್ಲ. ನೀವೆಲ್ಲ ಒಲೆಯಲ್ಲಿ ಹಚ್ಚಿದ್ರೆ, ಪೆಟ್ರೋಲ್ ಹಚ್ಚಿದ್ರೆ, ಸೀಮೆಣ್ಣೆ ಹಚ್ಚಿದ್ರೆ ಹೊಗೆ ಬರುತ್ತಲ್ವ, ಕರಿ ಹೊಗೆ. ಇದರಲ್ಲಿ ಕರಿ ಹೊಗೆ ಬರೋ ಪ್ರಮಾಣ ತುಂಬಾ ಕಡಿಮೆ ಇರುತ್ತೆ, ಮಸಿ ಆಗಲ್ಲ. ನಾವೇನಾದ್ರು ಎಕ್ಸ್ಪೆರಿಮೆಂಟ್ ಮಾಡುವಾಗ ಮಸಿ ಆದ್ರೆ ಏನಾಗುತ್ತೆ? ಅದನ್ನೆಲ್ಲ ನೋಡಕ್ಕಾಗಲ್ಲ. ಅದಕ್ಕೋಸ್ಕರ ಇದನ್ನ ಯೂಸ್ ಮಾಡ್ತಾರೆ. ಎಂತದ್ ಲ್ಯಾಂಪ್ ಇದು?
Spirit lamp.
Spirit lamp. Okay, ಈಗ ಸ್ಪಿರಿಟ್ ಲ್ಯಾಂಪ್ ಹಚ್ಚುತ್ತೀನಿ. ಹಚ್ಬಿಟ್ಟು ಮತ್ತೇನಿದು? ನೋಡ್ಕೊಳ್ಳೋದು ಏನಿದು? ಅದೇ ಇದು. ನೋಡಿ ಅಲ್ಲಿ ಹೊಗೆ, ನೋಡಿ ಇಲ್ಲಿ ಹೊಗೆ ಬರ್ತಾ ಇದೆ, ಕಾಣ್ತಿದ್ಯಾ? ಅಲ್ಲಿ ಹೊಗೆ ಬರ್ತಿದ್ಯಾ?
No sir.
ಅದೇ ಎಂತ ಇದು ಸ್ಪಿರಿಟ್. ಇದರಲ್ಲಿ ಹೊಗೆ ಪ್ರಮಾಣ ತುಂಬಾ ಕಡಿಮೆ ಇದೆ. ಓಕೆನಾ? ಈಗ ಅರ್ಥ ಆಯ್ತಾ? ಈಗ ನೀವೆಲ್ಲ ನೋಡ್ತೀರಿ ಒಬ್ಬೊಬ್ರು ಒಬ್ಬೊಬ್ರು. ಈಗ ನಾನ್ ನೋಡ್ತಾ ಇದ್ದೀನಿ, ಈ ಪೈಪಲ್ಲಿ ನನಗೆ ಆ ಬೆಳಕು ಕಾಣ್ತಾ ಇದೆ.
ಕಾಣ್ತಾ
ನಿಮ್ಗೂ ಕಂಡ್ರೆ ಹೇಳ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ, ಆಯ್ತಾ? ಈ ಪೈಪಲ್ಲಿ ನೋಡಿ, ಈ ಪೈಪಲ್ಲಿ ನೋಡಿದಾಗ ನನಗೇನು ಕಾಣ್ತಾ ಇಲ್ಲ.
ಕಾಣ್ತಾ ಇಲ್ಲ.
ಯಾಕೆ ಕಾಣ್ತಾ ಇಲ್ಲ ಅಂದ್ರೆ ಈ ಪೈಪು ನೇರವಾಗಿಲ್ಲ. ಬೆಳಕು ಯಾವಾಗ್ಲೂ ಯಾವ್ದ್ರಲ್ಲಿ ಹೋಗುತ್ತೆ?
Straight line.
Straight line ಅಲ್ಲಿ ಹೋಗುತ್ತೆ. ಸೊ ಯಾವ್ದು ನೇರವಾಗಿದೆ ಅದ್ರಲ್ಲಿ ಮಾತ್ರ ಬೆಳಕು ಕಾಣುತ್ತೆ. ಈ ಒಂದು ಸರಳ ಪ್ರಯೋಗದಿಂದ ಗೊತ್ತಾಗುತ್ತೆ. From simple experiment we can come to know that light travels in a straight line. Light travels in a ಅರ್ಥ ಆಯ್ತಾ?
Straight line.
ಈಗ ಮೋಹಿತ್ ಅಬ್ಸರ್ವ್ ಮಾಡ್ತಾನೆ. ಮೋಹಿತ್ ಇಂದ ಎಲ್ಲರೂ ನೋಡ್ಕೊಂತ ಒಬ್ಬೊಬ್ಬರೇ ನೋಡ್ತಾ ಫಸ್ಟ್ ಇದ್ರಲ್ಲಿ ನೋಡಿ, ಸ್ಟ್ರೈಟ್ ಅಲ್ಲಿ ನೋಡಿ, ಕಾಣ್ತಾ ಇದೆಯಾ? ಇದ್ರಲ್ಲಿ ನೋಡು, ಕಾಣ್ತಾ ಇದೆಯಾ? ಯಾಕೆ ಕಾಣ್ತಾ ಇಲ್ಲ ಇದು ಅಂತ ಗೊತ್ತಾಯ್ತಾ? ಇದು ನೇರವಾಗಿಲ್ಲ.
Yes sir. ಇಲ್ಲ.
ಸೊ ನೇರವಾಗಿರೋ ವಸ್ತುಲಿ ಮಾತ್ರ ನಮಗೆ ಬೆಳಕು ಕಾಣುತ್ತೆ.
ಸುಟ್ಟೆ ಪೈಪ್.
ನೀವು ಒಬ್ಬೊಬ್ರು ಒಬ್ಬೊಬ್ರು ಕಾಣ್ತಾ ಇದೆಯಾ? ಯಾಕೆ ಕಾಣ್ತಾ ಇದೆ ಇದರಲ್ಲಿ? ಸ್ಟ್ರೈಟ್ ಆಗಿ. ಇದ್ರಲ್ಲಿ ಕಾಣ್ತಾ ಇದೆಯಾ?
ಬೆಳಕಿಲ್ಲಿ ಆಯ್ತಾ? ಯಾಕೆ ಕಾಣ್ತಾ ಇಲ್ಲ? ಸೊ ಇದ್ರಿಂದ ಏನ್ ಗೊತ್ತಾಗುತ್ತೆ ನಿಮ್ಗೆ ಅಂದ್ರೆ
ಲೈಟ್ ಸ್ಟ್ರೈಟ್ ಆಗಿ ಹೋಗುತ್ತೆ.
Light travels in straight line.
Straight.
Light ಯಾವ್ದ್ರಲ್ಲಿ ಹೋಗುತ್ತೆ?
Straight.
ನೇರವಾಗಿ ಚಲಿಸುತ್ತೆ ಲೈಟು. ಅರ್ಥ ಆಯ್ತಾ? ಸರಳ ವಿಧಾನ. ನೀವು ಮಕ್ಳಿಗೆ ಯಾರಿಗಾದ್ರೂ ಮನೇಲಿ ಮಾಡಿ ತೋರಿಸ್ಬೋದು ಅಲ್ವಾ? ಓಕೆ, ಎಲ್ಲರೂ ನೋಡಿ ಇದನ್ನ ಒಬ್ಬೊಬ್ರು ಒಬ್ಬೊಬ್ಬರಾಗಿ. ಕಾಣಿಸ್ತಾ ಇದೆಯಾ? ಹೇಳಿ, ಈಗ ನಿನ್ಗೇನ್ ಅನಿಸ್ತು? ಯಾವ್ದ್ರಲ್ಲಿ ಕಾಣಿಸ್ತು? ಯಾಕೆ ಕಾಣಿಸ್ತು ಹೇಳಿ. ಹಾ, ಸ್ಟ್ರೈಟ್ ಇದ್ರೆ ಏನಾಗುತ್ತೆ? ಯಾಕೆ ಕಾಣ್ತಾ ಇದೆ? ಯಾಕೆ ಕಾಣ್ತಾ ಇದೆ? ಯಾಕೆ ಕಾಣ್ತಾ ಇದೆ ಸ್ಟ್ರೈಟ್ ಇದ್ದಾಗ? ಲೈಟ್ ಯಾವಾಗ್ಲೂ ಸ್ಟ್ರೈಟ್ ಹೋಗುತ್ತೆ.
Straight.
ಇದ್ರಲ್ಲಿ ಯಾಕೆ ಲೈಟ್ ಕಾಣ್ತಾ ಇಲ್ಲ? ಬೆಂಡ್ ಆಗಿರೋದ್ರಿಂದ ಲೈಟ್ ನಮ್ಗೆ ಕಾಣ್ತಾ ಇದೆ.
ಕಾಣ್ತಾ.